ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಮಿಸ್ಸಸ್ ಆರ್ನವ್ ಸೂರ್ಯವಂಶಿ ಎಪಿಸೋಡ್ 21. ತಪ್ಪದೆ ಕತೆನ ಕೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದು ಮರಿಬೇಡಿ. ಹೆಲೋ ಅಮ್ಮ. ರಿಂಗಾದ ಫೋನು ಸ್ವೀಕರಿಸಿದ ತಕ್ಷಣ ಹೊರಟ ಸ್ವರವದು. ಎಷ್ಟೋ ತಿಂಗಳು ಅಲ್ಲ, ವರ್ಷಗಳೇ ಉರುಳಿದ್ವು. ನನ್ನ ಗೆಳೆಯನ ಹೆಸರಿಗೆ ಮಸಿ ಬಳಿದ್ರೆ ಅದು ನನಗೆ ಬಳಿದಂತೆ ಅರ್ನ. ನಿನ್ನ ಕೇಳೋದು ಇದೊಂದೇ, ಅಲ್ಲಿ ನಿನ್ನ ಮುಂದೆ ನಿಂತಿರುವ ನನ್ನ ಗೆಳೆಯ ಎಲ್ಲರ ಮುಂದೂ ಎದೆಯುಬ್ಬಿಸಿ ನಿಲ್ಲಬೇಕು. ನಿಮ್ಮ ಕಾರಣದಿಂದ ಅವನು ತಲೆ ತಗ್ಗಿಸಬಾರ್ದು. ವಿಜಯ್ ಸಾಮ್ರಾಟ್ ಯಾವತ್ತೂ ಸಾಮ್ರಾಟನಾಗಿರಬೇಕು. ಇಷ್ಟನ್ನು ತೂಕವಾಗಿ ಮಾತನಾಡಿದ ಕಡಲೂರವರ ಮಾತು ಅವನ ಹೃದಯದೊಳಕ್ಕೆ ಇಳಿದಿದ್ವು. ಕೆಳಜಾರಿದ ಫೋನ್ ಹಿಡಿದದ್ದು ಒಳಗೆ ಬಂದ ಅದ್ವೈತ್. ಆರ್ನವ್ ಪ್ಲೀಸ್, ಹೀಗೆಲ್ಲ ಹೇಳಬೇಡ. ನಿನ್ನ ಬಗ್ಗೆ ನನಗೆ ಇನ್ನೊಂದು ಮುಖದ ದರ್ಶನವಿದೆ. ಸಾಮ್ರಾಟ್ ಮಾತನಾಡ್ತಿದ್ರೆ ಕೋಪಗೊಂಡ ಆರ್ನವ್, ಸಾಕು ಸರ್, ಮತ್ತೇನು ನಾನು ಕೇಳೋಲ್ಲ. ನಿಮ್ಮ ಮಗಳು ಉತ್ತಮ ಮಗಳೇ ಆಗಲಿಲ್ಲ, ಉತ್ತಮ ಗೆಳತಿ ಆಗಿಲ್ಲ, ಉತ್ತಮ ಸಹಪಾಠಿಯಾಗಿಲ್ಲ ಅಂದಮೇಲೆ ನಂಗೆ ಉತ್ತಮ ಹೆಂಡತಿ ಆಗ್ತಾಳ, ನಮ್ಮ ಮನೆಗೆ ಸೊಸೆ ಆಗ್ತಾಳ? ಮೊದಲು ಆ ಪ್ರಶ್ನೆ ನಿಮ್ಮ ಮಗಳನ್ನು ಕೇಳಿ, ಆ ನಂತರ ನೀವು ನನಗೆ ಮದುವೆ ಪ್ರಸ್ತಾಪ ತನ್ನಿ. ನಿಮ್ಮ ಮಗಳನ್ನು ನಾನು ಮದುವೆ ಆಗೋಲ್ಲ, ಯಾಕಂದರೆ ಇಂತಹ ಅಹಂಕಾರಿ ಮುಂಗೋಪಿಯನ್ನು ಕಟ್ಟಿಕೊಂಡು ಜೀವನ ಪೂರ್ತಿ ಸುರಿದುಕೊಳ್ಳುವ ಸುಖದ ಅರಿವಿದೆ ನನಗೆ ಎಂದವ ಸಾಮ್ರಾಟ್ ಕೋಪಗೊಳ್ಳುವುದು ಕಂಡು ಮತ್ತಲ್ಲಿ ನಿಲ್ಲದೆ ಹೊರಟು ಬಂದಿದ್ದ. ಆರ್ನವ್, ಏನು ಮಾತಾಡದೆ ಅಂಕಲ್ ಹತ್ರ ಅನ್ನೋ ಜ್ಞಾನ ಇದೆಯೇನೋ? ಇಷ್ಟು ಬೇಗ ಅವಳ ಮೇಲೆ ನಂಬಿಕೆ ಹೊರಟೋಯ್ತಾ? ಅದ್ವಿ ಮೇಲಿನ ಪ್ರೀತಿ ಸತ್ತೋಯ್ತಾ? ವಾಹ್, ನಿಜ, ನಾನು ನಿನ್ನಿಂದ ಈ ಮಾತು ಇಂತಹ ಸಂದರ್ಭದಲ್ಲಿ ನಿರೀಕ್ಷೆ ಮಾಡಿರಲಿಲ್ಲ. ನೀನು ನಿಗೂಢ ಅಂತ ಗೊತ್ತಿತ್ತು, ಆದರೆ ಇಷ್ಟೊಂದಂತ ತಿಳಿದಿರಲಿಲ್ಲ. ಅವಳಿಗೆ ಜನರ ಮುಂದೆ ಮರ್ಯಾದೆ ಕಳೆದಿದೆ ಅಂತ ಅವಳನ್ನು ಈ ರೀತಿ ನಡು ನೀರಲ್ಲಿ ಬಿಡ್ತಿದ್ಯಲ್ಲ, ವಾಹ್, ಗ್ರೇಟ್ ಬಿಡು ನೀನು. ನಾನು ಕೇಳಿದ್ದೇನೆ ಪ್ರೀತಿ ಅಂದರೆ ಸಮಯ ಕಳೆಯೋಕೆ ಅಂತ ಒಂದಷ್ಟು ಜನರ ಬಾಯಲ್ಲಿ, ಆದರೆ ಅದು ನಿನ್ನ ಬಾಯಲ್ಲೇ ಬಂದಾಗ ಅನ್ನಿಸ್ತಿದೆ ನಿಜಕ್ಕೂ ನೀನು ಅವರೆಲ್ಲರಂತೆ ಅಂತ. ತಮ್ಮ ರೂಮಿನೊಳ ಬಂದಾಗ ಒಂದೇ ಸಮ ಕೋಪದಲ್ಲಿ ಕೂಗಾಡುತ್ತಿದ್ದಳು ಆರಿತ್ರ. ಅವಳು ಗೆಳೆಯನಿಗೆ ಒಂದು ಏಟು ಕೊಡುವುದೊಂದು ಬಾಕಿ ಇತ್ತಷ್ಟೆ. ಹೇ, ಹಾಗೆಲ್ಲ ಹೇಳ್ಬೇಡ, ಅವರು ಶ್ರೀರಾಮಚಂದ್ರ ಕಣೆ, ಪಾಪ ಎಲ್ಲಾದರೂ ಉಂಟೆ ಹೀಗೆಲ್ಲ ಮಾತಾಡಲು ಸಾಧ್ಯ? ಪ್ರೀತಿ ಗಾರ್ಗಿ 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 ಅಂತ ಪುಟಗಟ್ಟಲೆ ಓಲೆ ಗೀಚಲು ಸಮಯ ಕಳೆಯಲಷ್ಟೇ ಅವನಿಗೆ ಅವನ ಗಾರ್ಗಿ ಬೇಕಿತ್ತು. ಬಿಟ್ರೆ ಅದಮ್ಯ ಅವನಿಗೆ ಒಂದು ಮನರಂಜನೆಯ ವ್ಯಕ್ತಿ ಅಷ್ಟೇ, ವ್ಯಂಗ್ಯವಾಡಿದ ಅದ್ವೈತ್.
ಹಾಗೆಲ್ಲ ಹೇಳೋ ಅಗತ್ಯವಿಲ್ಲ ದ್ವೈತ್ ಎಂದವ ಗೆಳತಿಯ ಕಡೆ ತಿರುಗಿ, ಪ್ರತಿ ಹುಡುಗನೂ ತಾನು ಪ್ರೀತಿಸಿದ ಹುಡುಗಿಯನ್ನ ಹೃದಯದ ಗುಂಡಿಗೆಯಲ್ಲಿಟ್ಟು ಪೂಜಿಸ್ತಾ ಇರ್ತಾನೆ, ಆರಾಧಿಸ್ತಾನೆ. ಆರಿತ್ರ, ಹೇಗೆ ಸುಳ್ಳು ಹೇಳಿ ನನಗವಳ ಮೇಲೆ ಒಲವಿಲ್ಲವೆಂದು? ಈಗಲೂ ನಂಗವಳೇ ಪ್ರೀತಿ, ಇಂದು ಮುಂದು ಎಂದೆಂದು ಅವಳೇ ನನ್ನ ಬದುಕು. ಆದರೂ ನಾನವಳನ್ನ ಇವಾಗ ಮದುವೆಯಾಗಲಾರೆ. ನನ್ನ ಜೀವನದಲ್ಲಿ ಪ್ರೀತಿ ಒಂದು ಭಾಗವೇ ಹೊರತು ಪೂರ್ತಿ ಜೀವನ ಅದೇ ಅಲ್ವಲ್ಲ. ಗಟ್ಟಿಯಾಗಿ ಹಿಡಿದಿದ್ದ ಕಿಟಕಿಯ ಕಂಬಿಗಳನ್ನು ಒತ್ತಿದ್ದ ತನ್ನ ಅಂಗೈನಲ್ಲಿ ಅದರ ಗುರುತು ಮೂಡುವಷ್ಟು. ಹೃದಯ, ಹೊರಡು ಸಮಯವಾಯಿತು. ಮಗಳ ಮದುವೆ ಕಣೆ, ಇನ್ನೂ ಇಲ್ಲೇ ಇದ್ರೆ ಅಲ್ಲಿ ಶಾಸ್ತ್ರಗಳನ್ನು ಯಾರು ನೋಡ್ಕೋತಾರೆ? ಬೇಕಿರೋದು ಬೇಡವಾಗಿರೋದು ಕೊಡೋರು ಯಾರು? ಇನ್ನು ಮಡದಿ ಕಬೋರ್ಡಿನಲ್ಲಿ ಏನೋ ಹುಡುಕುತ್ತಿರುವುದು ಕಂಡು ಆತುರಾತುರವಾಗಿ ಒಳಬಂದ ಸಾಮ್ರಾಟ್ ಹೇಳಿದ್ದ. ಅಯ್ಯೋ, ಇಲ್ಲಿಟ್ಟಿದ್ದ ಸರ ಕಾಣ್ತಿಲ್ಲ ಮಿಸ್ಟರ್ ಸಾಮ್ರಾಟ್, ನಿಮ್ಮ ಮಗಳು ಅಳಿಯನಿಗಾಗಿ ನೀವು ತಂದ ಸರ ಅದು, ಆತಂಕದಲ್ಲಿ ಹೃದಯ ಹೇಳಿದ್ರು. ನೀನದ್ರ ಬಗ್ಗೆ ಚಿಂತೆ ಮಾಡಬೇಡ ಹೃದಯ, ಇಲ್ಲಿ ನೋಡು, ನನ್ನ ಬಳಿ ಭದ್ರವಾಗಿದೆ. ಬೆಳಗ್ಗೆ ಮುಹೂರ್ತದ ಸಮಯದಲ್ಲಿ ಕೊಡೋದಕ್ಕೆ ಆಗೋಲ್ಲ ಅಂತ ಈಗಲೇ ಕೊಡೋಣ ಅಂತ ನಾನೇ ಆಗಲೇ ತೆಗೆದಿಟ್ಕೊಂಡೆ, ಆಕೆಯ ಎರಡೂ ಕೆನ್ನೆ ಗಿಲ್ಲುತ್ತಾ ಹೇಳಿದ್ದ. ಸಾಕ್ ಬಿಡಿ, ನನಗಿವಾಗ ನಗೋ ಮನಸ್ಥಿತಿ ಇಲ್ಲ ಸಾಮ್ರಾಟ್. ಇಷ್ಟು ಆತುರವಾಗಿ ಅವಳ ಮದುವೆ ಮಾಡೋ ಅಗತ್ಯವಿತ್ತೆ? ನಂಗೆ ಯಾಕೋ ಇದು ಸರಿ ಕಾಣ್ತಿಲ್ಲ. ಅದ್ವಿ ತುಂಬ ಮಂಕಾಗಿದ್ದಾಳೆ ಸಾಮ್ರಾಟ್, ಅವಳ ಮುಖ ಸಹ ನನ್ನಿಂದ ನೋಡೋದಕ್ಕಾಗ್ತಿಲ್ಲ. ಹೃದಯ ಹೇಳ್ತಿದ್ರೆ ಬೇರೆ ಏನೋ ನೋಡುತ್ತಿದ್ದ ಸಾಮ್ರಾಟ್. ಇವತ್ತಾದರೂ ನೆಮ್ಮದಿಯಾಗಿ ಇರ್ತೀರಲ್ಲ ಇಬ್ರು, ಅದೇ ಸಂತೋಷ. ಮದುವೆ ನಮ್ಮ ಕುಟುಂಬಗಳ ನಡುವೆ ನಡೆದ್ರೂ ಯಾವುದಕ್ಕೂ ಕುಂದು ಕೊರತೆ ಆಗಬಾರ್ದು, ಅದರಲ್ಲೂ ಮುಖ್ಯವಾಗಿ ಈ ನ್ಯೂಸ್ನವರನ್ನ ಇರಬಾರ್ದು, ಈಶ್ವರ್ರವರು ಮಗ ಸೊಸೆಗೆ ಆದೇಶಿಸುತ್ತಿದ್ರು. ಇಲ್ಲ ಮಾವ, ಇವತ್ತು ನಿಮ್ಮ ಮಾತಿನಂತೆ ನಾವು ನಡ್ಕೋತೀವಿ ಅಲ್ವೇ ಅಗ್ನಿ? ಗಂಡನಿಗೆ ಕಣ್ಣಲ್ಲೇ ಸನ್ನೆ ಮಾಡಿದ್ದರು ಕಡಲು ದೀಪ ಬೆಳಗುತ್ತಲೇ. ಈ ಮನೆ ನೀನು ಬೆಳಗಿದಂತೆ ನಾಳೆ ಬರೋ ಸೊಸೆಯೂ ಬೆಳಗಲಿ ಕಡಲು, ನಮಗೆ ಅಷ್ಟೇ ಬೇಕಿರೋದು. ಇನ್ನಾದರೂ ನಿನ್ನ ಮಗನೊಂದಿಗೆ ಮಾತನಾಡು. ಇನ್ನೂ ಈ ಅಸಮಾಧಾನ ಒಳ್ಳೆಯದಲ್ಲಮ್ಮ. ಬರುವ ಸೊಸೆಗೆ ಈ ಮನೆಯಲ್ಲಿನ ಒಡಕು ಮನಸ್ಸುಗಳು ಸ್ವಾಗತ ಮಾಡಬಾರ್ದು. ನಾವು ದೀಪವಿದ್ರೆ ಬೆಳಕು ಮೂಡಿಸಲು ಸಾಧ್ಯವಿಲ್ಲ ಕಡಲು. ಅದಕ್ಕೆ ಹಣತೆ ಹಾಕಿ ಎಣ್ಣೆ ಸುರಿಬೇಕು, ದೀಪ ಬೆಳಗಬೇಕು. ಹಾಗೆ ಸಂಸಾರದಲ್ಲಿ ಕಷ್ಟ ಸುಖ ಮುನಿಸು ಇಂತಹ ಅನೇಕ ಸಂದರ್ಭಗಳು ಬರ್ತವೆ. ಹಾಗೆಲ್ಲ ನಾವು ಒಳ್ಳೆಯದನ್ನು ತಗೊಂಡು ಹಣತೆ ಎಣ್ಣೆಯಂತೆ ಸಂಸಾರ ಸಾಗಿಸಬೇಕು. ಆಯುಕ್ತೆಯಾದ ನಿಮಗೆ ಒಂದು ದೊಡ್ಡ ಹುದ್ದೆ ನಿಭಾಯಿಸುವ ಆತ್ಮಸ್ಥೈರ್ಯವಿರಬಹುದು, ಅದರಲ್ಲಿ ನೀನು ಗೆದ್ದಿರಬಹುದು. ಆದರೆ ನಿನ್ನ ಕುಟುಂಬದ ವಿಷಯದಲ್ಲಿ ಸೋತಿದ್ದೀಯ. ಇನ್ಮುಂದೆ ಈ ತಪ್ಪು ಆಗದಂತೆ ನೋಡ್ಕೊ, ಗೌರಿಯವರು ಸೊಸೆಗೆ ದೀಪಕ್ಕೆ ಎಣ್ಣೆ ಬಿಡುತ್ತಲೇ ಹೇಳಿದ್ರು.
ವಾವ್ ಅದ್ವಿ, ಅದೆಷ್ಟು ಕ್ಯೂಟ್ ಆಗಿ ಕಾಣ್ತಿದ್ಯಾ. ಮೊದಲನೇ ಬಾರಿ ಅನ್ಸುತ್ತೆ ನಾನು ನೋಡ್ತಿರೋದು ನೀನು ಸೀರೆ ಉಟ್ಟಿದ್ದು. ಅದಕ್ಕೂ ಮೊದಲು ನಾವು ಸಣ್ಣವರಿದ್ದಾಗ ಹುಟ್ಟಿದ್ವಿ ಇಬ್ರು ಅಷ್ಟೇ. ನೀನಂತೂ ಅದೆಷ್ಟು ಚೆನ್ನಾಗಿ ಕಾಣ್ತಿದ್ಯಾ ಅಂದರೆ ನಾನೇ ಹುಡುಗನಾಗಿ ಹುಟ್ಟಬಾರ್ದಿತ್ತಾ ಅನ್ನೋಷ್ಟು ಬೇಸರ ಇವಾಗ ಆಗ್ತಿದೆ. ಅವಳ ಅರ್ಧ ಅಲಂಕಾರ ಮುಗಿದಾಗ ಒಂದಷ್ಟು ಒಡವೆ ಹಾಕುವಾಗ ಒಳ ಹೋಗಿದ್ದ ಲಹರಿ ಅದಮ್ಯ ಸೌಂದರ್ಯಕ್ಕೆ ಮಾರು ಹೋಗಿದ್ಲು. ಮತ್ತದನ್ನ ಹೇಳಿದ್ದಳು ಸಹ. ಆದರೆ ಅದಮ್ಯಳಿಂದ ಕಣ್ಣಲ್ಲಿ ಒಮ್ಮೆ ರೆಪ್ಪೆ ಅಲುಗಿಸುವುದಷ್ಟೇ ಉತ್ತರವಾಗಿತ್ತು. ಹುಟ್ಟಬೇಕಿತ್ತು, ಯಾರು ಬೇಡ ಅಂದ್ರು? ನನ್ನ ತಂಗಿಗೆ ದೃಷ್ಟಿ ತಾಗಿತು, ಗೂಬೆ ಸುಮ್ಮನೆ ಆಚೆ ಬಾ ಎನ್ನುತ್ತಲೇ ಅನು ಒಳಬಂದರೆ ಹಿಂದೆ ಬಂದಿದ್ದ ಕ್ಷಮ್. ಅವರೆಲ್ಲರೆಡೆ ಸುಮ್ಮನೆ ನೋಡಲೋ ಬೇಡವೋ ಎಂಬಂತೆ ನೋಡಿದ್ದಳು ಅದ್ವಿ. ರಕ್ತ ಹೀರಿದ್ದ ಮೊಗ ಹೊತ್ತು. ನಿನ್ನ ಪತಿಯಾಗುವವ ನಿನಗಿಂತಲೂ ಅಂದಗಾರ ಚಂದಗಾರ ಅದ್ವಿ. ನೀನು ಬೈಕೊಂಡ್ರೂ ಸರಿ, ಆದರೆ ನೀನು ನಕ್ರೆ ಬಹುಶಃ ಅವನ ಅರ್ಧ ಸೌಂದರ್ಯಕ್ಕೆ ಸೆಡ್ಡು ನೀಡಬಹುದು ಹೇಳಿ ಕಿಸಕ್ಕನೆ ನಕ್ಕಳು ಲಹರಿ. ಎಲ್ರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಇನ್ಮೇಲೆ ಆಗ್ತಾ ಇರ್ತೀನಿ ಈ ಕತೆನ, ಯಾರೂ ಬೇಜಾರು ಮಾಡ್ಕೋಬೇಡಿ ಎಪಿಸೋಡ್ ಚಿಕ್ಕದಾಯಿತು ಅಂತ. ನಾನು ಈ ಕತೆಗಳೆಲ್ಲ ಆಗ ಚಿಕ್ಕ ಚಿಕ್ಕ ಎಪಿಸೋಡ್ ಹಾಕಿದ್ದೀನಿ. ಸೊ ಎಪಿಸೋಡ್ ನನಗೆ ಕನ್ಫ್ಯೂಸ್ ಆಗುತ್ತೆ ಅಂತ ನಾನು ಎಷ್ಟಕ್ಕೆ ಎಪಿಸೋಡ್ ಸ್ಟಾಪ್ ಮಾಡಿದ್ನೋ ಅಷ್ಟಕ್ಕೇ ಆ ಎಪಿಸೋಡ್ ಇಲ್ಲಿನೂ ಹಾಕ್ತಾ ಇದ್ದೀನಿ. ಮತ್ತು ನಂಗೆ ಕನ್ಫ್ಯೂಸ್ ಆಗೋದು ಬೇಡ ಅಂತಷ್ಟೇ. ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ, ಇನ್ಮೇಲೆ ಡೈಲಿ ಹಾಕ್ತಾ ಇರ್ತೀನಲ್ಲ, ಸೊ ಎಪಿಸೋಡ್ಗಳು ಸಿಗ್ತಾ ಇರುತ್ತೆ. Thank you.